ಸೊ ವಿರಾಟ್ ಕೊಹ್ಲಿ ಅವರು ಆರ್ ಸಿ ಬಿ ತಂಡದಲ್ಲಿ ಈಗ ಹದಿನೆಂಟು ವರ್ಷದಿಂದನೂ ಇದ್ದಾರೆ. ಸೊ ಅದ್ರ ಪ್ರತಿಫಲ ಇವತ್ತು ನಾವು ಕಾಣ್ತಾ ಇದ್ದೀವಿ ಅಂತ ಗೊತ್ತಾಗುತ್ತೆ. ಸೊ ನಾವು ಇವತ್ತು ಈಗೇನು ಸಡಗರದಿಂದ ಆಚರಿಸ್ತಾ ಇದೀವೋ ಅದೇ ರೀತಿಯಾಗಿ ಇವತ್ತು ಸಂಜೆನೂ ಸಹ ನೀವು ಸಿಹಿ ಹಂಚೋ ಟೈಮಲ್ಲಿ ಬಂದೇ ಬರ್ತೀರಾ ಅಂತ ವಿಶ್ವಾಸವನ್ನು ನಾವು ಕೊಡ್ತೀವಿ ಸರ್.
ಯಾಕೆ ಇಷ್ಟೊಂದು ಒಲವು, ಯಾಕೆ ಇಷ್ಟೊಂದು ಉಪವಾಸ ಮಾಡಿ ಆರ್ ಸಿ ಬಿ ಗೆಲ್ಲೇಬೇಕು ಅಂತ ಇಷ್ಟೊಂದು ಪಣ ತೊಟ್ಟಿರೋದು ಯಾಕೆ ಅನ್ನೋದು?
ಸೊ ನಾವು ಯಾಕೆ ಈ ಥರ ಮಾಡ್ತಾ ಇದ್ದೀವಿ ಅಂತಂದರೆ ಆರ್ ಸಿ ಬಿಯನ್ನು ನಮ್ಮ ಹೆಣ್ಮಕ್ಳು ಆಲ್ರೆಡಿ ಕಪ್ಪು ಗೆದ್ದು ತೋರಿಸಿದ್ದಾರೆ. ಸೊ ಇದಕ್ಕೊಂದು ಛಲ ಬರಬೇಕು, ಹಠ ಬರಬೇಕು ನಮ್ಮ ಆರ್ ಸಿ ಬಿ ತಂಡಕ್ಕೆ ಅನ್ನೋದಕ್ಕೋಸ್ಕರ ಇವತ್ತು ನಾವೆಲ್ಲ ಹೆಣ್ಮಕ್ಳು ಉಪವಾಸದಿಂದ ಪೂಜೆಯನ್ನು ಮಾಡಿದ್ದೀವಿ ಸರ್.
ಆರ್ ಸಿ ಬಿ ಕ್ರೇಜ್ ಎಷ್ಟರ ಮಟ್ಟಿಗಿದೆ ಅಂತಂದ್ರೆ ಉಪವಾಸ ಮಾಡಿ ಪೂಜೆ ಮಾಡಿಸಿ ಆರ್ ಸಿ ಬಿ ಗೆಲ್ಲಬೇಕು, ಈ ಬಾರಿ ಕಪ್ಪನ್ನು ಹೊಡಿಲೇಬೇಕು ಅಂತ ಪ್ರತಿಯೊಬ್ಬರು ಕೂಡ ದೇವರ ಮೊರೆ ಹೋಗಿರುವಂಥದ್ದು. ಇವತ್ತು ಅಂಥದ್ದೇ ಒಬ್ಬ ಮಹಿಳೆಯೂ ಕೂಡ ಇವತ್ತು ಉಪವಾಸ ಇದ್ದು ಆರ್ ಸಿ ಬಿ ಗೆಲ್ಲೇಬೇಕು, ಈ ಬಾರಿ ಕಪ್ಪು ನಮ್ಮದೇ ಆಗಬೇಕು ಅನ್ನೋ ಒಂದು ದೇವರಲ್ಲಿ ಮೊರೆ ಹೋಗಿರುವಂಥದ್ದನ್ನು ನೊಟ್ಟಿಗಿದ್ದಾರೆ. ಮೇಡಮ್, ಏನು ಮೇಡಮ್ ಈ ಒಂದು ಉದ್ದೇಶ ಏನು, ಇಷ್ಟೊಂದು ಆರ್ ಸಿ ಬಿ ಬಗ್ಗೆ ಒಲವು ಏಕೆ?
ನಾವು ಬೆಳಗ್ಗಿಂದ ಆಲ್ರೆಡಿ ನಮ್ಮ ಸಂಘಟನೆ ವತಿಯಿಂದ ಆಲ್ರೆಡಿ ಎಲ್ಲ ಹೆಣ್ಮಕ್ಳು ಸಹ ಕುಂಕುಮಾರ್ಚನೆ ಮಾಡಿಸಿ, ರುದ್ರಾಭಿಷೇಕ ಮಾಡಿಸಿ, ಕ್ಷೀರಾಭಿಷೇಕ ಮಾಡಿಸಿ, ಸೊ ಬಂದಂತಮ್ಮ ಕಾಳ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಪ್ರತಿಯೊಬ್ಬರು ಹೆಣ್ಮಕ್ಳು ಸಹ ಇವತ್ತು ಪೂಜೆಯನ್ನು ಸಲ್ಲಿಸಿದ್ದೀವಿ. ಸೊ ನಮ್ಮ ಆರ್ ಸಿ ಬಿ ತಂಡ ಇವತ್ತು ಗೆಲ್ಲಬೇಕು, ಕಪ್ ನಮ್ಮದೇ ಆಗಬೇಕು. ಯಾಕಂದರೆ ಆರ್ ಸಿ ಬಿನಲ್ಲಿ ಹೆಣ್ಮಕ್ಳು ನಾವು ಆಲ್ರೆಡಿ ಈಗ ಗೆದ್ದು ತೋರಿಸಿದ್ದೀವಿ, ನಾವು ಗೆದ್ದಿದ್ದೀವಿ ಅಂತ ಹೇಳ್ಬಿಟ್ಟು. ಅದೇ ರೀತಿಯಾಗಿ ಪುರುಷರು ಸಹ ಇವತ್ತು ಗೆಲ್ಲಬೇಕು. ಸೊ ನಮ್ಮ ಎಲ್ಲ ಪುರುಷರ ಹಿಂದೆ ಒಂದು ಮಹಿಳೆಯ ಸಹ ಕೈ ಇರುತ್ತೆ ಅಥವಾ ಅವ್ರದ್ದೊಂದು ಶಕ್ತಿ ಇರುತ್ತೆ ಅಂತ ಅಂದ್ಬಿಟ್ಟು ಇವತ್ತು ಸಾಧನೆ ಮಾಡಲಿಕ್ಕೆ ನಾವೆಲ್ಲ ಹೆಣ್ಮಕ್ಳು ಶಕ್ತಿಯಾಗಿ ನಿಂತಿದ್ದೀವಿ. ಇವತ್ತೆಲ್ಲ ಹೆಣ್ಮಕ್ಳು ಸಹ ನಿಂತ್ಕೊಂಡು ಆರ್ ಸಿ ಬಿ ತಂಡದ ಪರವಾಗಿ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿಸಿದ್ವಿ. ಇವ್ರ ಶಕ್ತಿ ಆರ್ ಸಿ ಬಿ ತಂಡದ ಮೇಲೆ ಇರಲಿ. ಜೈ ಆರ್ ಸಿ ಬಿ.
ಈಗ ಹದಿನೆಂಟು ವರ್ಷಗಳಿಂದ ಕಾದು ಕುಳಿತಿದ್ದಾರೆ, ಈ ಬಾರಿ ಮೇಡಮ್ ಚಾಮುಂಡೇಶ್ವರಿ ದರ್ಶನ ಆಶೀರ್ವಾದ ಅವ್ರಿಗೆ ಸಿಗುತ್ತಾ ಅಂತ ಅನ್ಸುತ್ತಾ?
ಖಂಡಿತವಾಗ್ಲೂ ಸರ್, ರಾತ್ರಿ ಹನ್ನೊಂದುವರೆಗೆ ನಾವು ಸಿಹಿ ಸಂಭ್ರಮ ಸಿಹಿ ಹಂಚಿ ಸಂಭ್ರಮ ಮಾಡ್ಚ ಸಂಭ್ರಮಾಚರಣೆ ಮಾಡೇ ಮಾಡ್ತೀವಿ. ಕಾರಣ ನಮಗೆ ಇವತ್ತು ಹದಿನೆಂಟು ವರ್ಷದ ಒಂದು ಇದು ನಮಗೆ ಸಿಕ್ಕೇ ಸಿಗುತ್ತೆ. ಸೊ ವಿರಾಟ್ ಕೊಹ್ಲಿ ಅವರು ಆರ್ ಸಿ ಬಿ ತಂಡದಲ್ಲಿ ಈಗ ಹದಿನೆಂಟು ವರ್ಷದಿಂದನೂ ಇದ್ದಾರೆ. ಸೊ ಅದ್ರ ಪ್ರತಿಫಲ ಇವತ್ತು ನಾವು ಕಾಣ್ತಾ ಇದ್ದೀವಿ ಅಂತ ಗೊತ್ತಾಗುತ್ತೆ. ಸೊ ನಾವು ಇವತ್ತು ಈಗೇನು ಸಡಗರದಿಂದ ಆಚರಿಸ್ತಾ ಇದೀವೋ ಅದೇ ರೀತಿಯಾಗಿ ಇವತ್ತು ಸಂಜೆನೂ ಸಹ ನೀವು ಸಿಹಿ ಹಂಚೋ ಟೈಮಲ್ಲಿ ಬಂದೇ ಬರ್ತೀರಾ ಅಂತ ವಿಶ್ವಾಸವನ್ನು ನಾವು ಕೊಡ್ತೀವಿ ಸರ್.
ಯಾಕೆ ಇಷ್ಟೊಂದು ಒಲವು, ಯಾಕೆ ಇಷ್ಟೊಂದು ಉಪವಾಸ ಮಾಡಿ ಆರ್ ಸಿ ಬಿ ಗೆಲ್ಲೇಬೇಕು ಅಂತ ಇಷ್ಟೊಂದು ಪಣ ತೊಟ್ಟಿರೋದು ಯಾಕೆ ಅನ್ನೋದು?
ಸೊ ನಾವು ಯಾಕೆ ಈ ಥರ ಮಾಡ್ತಾ ಇದ್ದೀವಿ ಅಂತಂದರೆ ಆರ್ ಸಿ ಬಿಯನ್ನು ನಮ್ಮ ಹೆಣ್ಮಕ್ಳು ಆಲ್ರೆಡಿ ಕಪ್ಪು ಗೆದ್ದು ತೋರಿಸಿದ್ದಾರೆ. ಸೊ ಇದಕ್ಕೊಂದು ಛಲ ಬರಬೇಕು, ಹಠ ಬರಬೇಕು ನಮ್ಮ ಆರ್ ಸಿ ಬಿ ತಂಡಕ್ಕೆ ಅನ್ನೋದಕ್ಕೋಸ್ಕರ ಇವತ್ತು ನಾವೆಲ್ಲ ಹೆಣ್ಮಕ್ಳು ಉಪವಾಸದಿಂದ ಪೂಜೆಯನ್ನು ಮಾಡಿದ್ದೀವಿ ಸರ್.
ಈಗ ಆರ್ ಸಿ ಬಿ ಕಪ್ ಗೆದ್ರೆ ಮೇಡಮ್ ಕ್ರೇಜ್ ಯಾವ ಥರ ಇರುತ್ತೆ ಅನ್ನೋದು?
ಸರ್, ರಾತ್ರಿ ಹನ್ನೊಂದುವರೆಗೆ ನೀವು ಬರ್ತೀರಾ, ಖಂಡಿತವಾಗ್ಲೂ ಯಾವ ರೀತಿ ಸಂಭ್ರಮಾಚರಣೆ ಮಾಡ್ತೀವಿ, ಯಾವ ರೀತಿ ಕ್ರೇಜ್ ಇರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಕ್ಷಣ ಕ್ಷಣಕ್ಕೂ ಸುದ್ದಿಗಳನ್ನ ನೀವೇ ಹಾಕ್ತಿರ್ತೀರ ರಾತ್ರಿ ಹನ್ನೊಂದುವರೆ ಮೇಲೆ. ಸೊ ನಮ್ಮ ಅಗ್ರಹಾರದ ವೃತ್ತದಲ್ಲಿ ನಾವೆಲ್ಲ ಹೆಣ್ಮಕ್ಳು ಸಹ ತುಂಬ ಜೋರಾಗಿ ಸಿಹಿಯನ್ನು ಸಂಭ್ರಮಿಸಿ ಆರ್ ಸಿ ಬಿ ಸ್ಯಾರಿಗಳನ್ನೇ ತಗೊಂಡ್ಬಿಟ್ಟು ಸಂಭ್ರಮಾಚರಣೆಯನ್ನು ಮಾಡ್ಲಿಕ್ಕೆ ರೆಡಿ ಆಗ್ತಾ ಇದ್ದೀವಿ. ಮುಂದಿನ ತಯಾರಿಗಳನ್ನೂ ಸಹ ನಾವು ಮಾಡ್ಕೋತಾ ಇದ್ದೀವಿ ಸರ್.
ಹದಿನೆಂಟು ವರ್ಷದ ಒಂದು ನಿರೀಕ್ಷೆ
ನೀವು ಹೇಳಿ ಸರ್, ನೀವು ಮಾತಾಡಿ.
ಫಲ ನೀಡಲಿ ಅಂತ ದೇವರಲ್ಲಿ ಕೇಳ್ಕೊಂಡಿದ್ದೀವಿ. ಆದರೆ ಕರ್ನಾಟಕದ ಪ್ಲೇಯರ್ ಒಬ್ಬರು ಇಲ್ಲ ಅನ್ನೋದೇ ನಮಗೆ ಚಿಂತೆ,
ಯಾಕೆ ಸರ್ ಅದೊಂದು ಬೇಜಾರಿದೆಯಾ ಅಂತ?
ಬೇಜಾರು ನಿಜವಾಗಿದೆ. ಇಷ್ಟು ಜನ ಪ್ಲೇಯರ್ಸ್ ಕರ್ನಾಟಕದಲ್ಲಿರುವಾಗ ಒಬ್ಬರು ಆಯ್ಕೆ ಆಗಲ್ಲ, ಒಬ್ರಿಗೂ ಹರಾಜಲ್ಲಿ ತಗೊಳ್ಳಲ್ಲ ಅಂದರೆ ಕರ ಕರ್ನಾಟಕದಲ್ಲಿ ಕ್ರಿಕೆಟ್ಗೆ ಬರ ಇದೆಯಾ? ಅದೇ ಚಿಂತೆ ನಮಗೆ.
ಟೋಟಲ್ ಆದರೂ ನಮ್ಮ ಅಭಿಮಾನವನ್ನ ಬಿಟ್ಕೊಡ್ಲಿಕ್ಕೆ
ಆರ್ ಸಿ ಬಿ ಕರ್ನಾಟಕ ಅಂತೇಳಿ ಆರ್ ಸಿ ಬಿಗೆ ನಾವು ಜೈ ಅಂತೀವಿ.
ಹ್ಮ್ ಹ್ಮ್ ಒಟ್ಟಾರೆ ಸರ್, ಇವತ್ತು ಮ್ಯಾಚು ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ? ಯಾರು ಚೆನ್ನಾಗಿ ಆಡ್ಬೋದು? ವಿರಾಟ್ ಕೊಹ್ಲಿ ಇದ್ದಾರೆ.
ವಿರಾಟ್ ಕೊಹ್ಲಿ ಆಡಿದ್ರೇ ಮ್ಯಾಚ್ ಗೆಲ್ಲೋಕ್ಕಾಗೋದು. ಯಾಕಂದರೆ ಅವನು ಒಂಬತ್ತು ಅರ್ಧ ಸೆಂಚುರಿ ಮಾಡಿದ್ದಕ್ಕೆ ಮ್ಯಾಚ್ಗಳೆಲ್ಲ ಸಾಧಾರಣ ಗೆದ್ದಿದ್ದಾರೆ ಅಲ್ವಾ?
ಹದಿನೆಂಟು ವರ್ಷದಿಂದ ಕಪ್ ಗೆದ್ದಿಲ್ಲ ಸರ್, ಈ ಬಾರಿ ಗೆದ್ರೆ?
ಗೆದ್ದಿಲ್ಲ. ನಾಲ್ಕನೇ ಸ ಐದನೇ ಸ ನಾಲ್ಕನೇ ಸಲ ಫೈನಲ್ಗೆ ಬರ್ತಾ ಇರೋದ್ರಿಂದ ಈ ಸಲ ಕಪ್ಪು ನಮ್ಮದೇ ಅಂತ ಹೇಳ್ಬೋದು.
ಹ್ಮ್ ಅಮ್ಮ, ನೀವೇನಾರು ನೋಡ್ತೀರಾ ಮ್ಯಾಚ್? ನೋಡ್ತೀರಾ?
ಇಲ್ಲ ಇಲ್ಲ, ನಾನು ನೋಡಲ್ಲ, ಗೊತ್ತಿಲ್ಲ. ಆರ್ ಸಿ ಬಿ ಗೆಲ್ಲುತ್ತೆ ಬಿಡಿ, ಜೈ ಅಷ್ಟೇ.
ಆರ್ ಸಿ ಬಿಗೆ ಜೈ ಅಂತ ಹೇಳ್ಬೋದು.
ಎಸ್, ಇದಿಷ್ಟು ಮೈಸೂರಿನಲ್ಲಿ ಆ ತಾಯಿ ಚಾಮುಂಡೇಶ್ವರಿಯ ತಾಯಿಯ ಮೊರೆ ಹೋಗಿ ಈ ಬಾರಿ ಆರ್ ಸಿ ಬಿ ಗೆಲ್ಲೇಬೇಕು, ಈ ಬಾರಿ ಆರ್ ಸಿ ಬಿ ಕಪ್ಪನ್ನು ಹೊಡಿಲೇಬೇಕು, ಈ ಬಾರಿ ನಾವು ನೈಟ್ ಸೆಲೆಬ್ರೇಟ್ ಮಾಡಲಿಕ್ಕೂ ಕೂಡ ಸಿದ್ಧವಾಗಿದ್ದೀವಿ, ಈ ಬಾರಿ ಕಪ್ ಗೆಲ್ಲೋದು ಖಚಿತ ಅನ್ನೋ ಮಾತುಗಳನ್ನು ಕೂಡ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಆದರ್ಶ್ ಜೊತೆ ಚೇತನ್ ಎಸ್, ನಮ್ಮ ಟಿವಿ ಮೈಸೂರು.